ಯಾರ್ದು?
ನಿಮ್ದು ಹುಟ್ಟಿದಬ್ಬದ ಶುಭಾಶಯಗಳು ನರಸಿಂಹಣ್ಣ.
ಇಲ್ಲ ಸ್ವಾಮಿ, ನಮ್ದು ಹುಟ್ಟಿದ ಹಬ್ಬ ನನ್ಗೆ ಗೊತ್ತ ಅದು ಮಾಡೇ ಇಲ್ಲ, ನನಗೆ ಶುಭಾಶಯನೂ ಇಲ್ಲ.
Happy birthday to you, happy birthday to you, happy birthday Narasimhanna, ಹುಟ್ಟಿದಬ್ಬ ಶುಭಾಶಯಗಳು. Happy birthday to you. Cake cut ಮಾಡ್ರಿ ಎಲ್ಲ, ಕೇಕ್ ಕಟ್ ಮಾಡ್ರಿ. ಕೇಕ್ ಕಟ್.
ಇಲ್ಲ, ನೀವು ನಿಮ್ದ ಸ್ವಾಮಿ ಬರ್ತಡೇ?
ಇಲ್ಲ, ನರಸಿಂಹಣ್ಣಂದು, ನರಸಿಂಹರಾಜು ಬಳ್ಳಾಪುರ.
ಒಳ್ಳೇದ, ನಮ್ದೇನಿಲ್ಲ, ನಮ್ ಬರ್ತಡೇ ಗೊತ್ತಿಲ್ಲ ಸ್ವಾಮಿ, ನಾವು ಯಾವಾಗ ಹುಟ್ಟಿದೋ ಗೊತ್ತಿಲ್ಲ ನನಗೆ.
ಯಾವಾಗ ಹುಟ್ಟಿದ ಗೊತ್ತಿಲ್ಲ?
ಇಲ್ಲ, ಗೊತ್ತಿಲ್ಲ ಸ್ವಾಮಿ, ಎಂದೂ ಮಾಡಿಲ್ಲ ನನಗೆ.
ಇದೇನು ಇಷ್ಟೊತ್ತಾಗ ಫೋನ್ ಮಾಡಿದ್ದೀರಾ, ಹುಟ್ಟಿದಬ್ಬ ಗೊತ್ತಿಲ್ಲ ಅಂತೀರಾ?
ಇಲ್ಲ, ಫೋನ್ ಮಾಡಿದ್ರಲ್ಲ, ಅದಕ್ಕೆ ಯಾರು ಅಣ್ಣರು ಅಂತ ನಾವು ಮಾಡ್ದ ಸ್ವಾಮಿ.
12 ಗಂಟೆ ಅದಕ್ಕೆ ಫೋನ್ ಮಾಡಿದ್ದಾರೆ ವಾಪಸ್.
ಅಯ್ಯೋ, ಏನ್ ಮಾಡ್ತೀರ, ಮನೆ ತಲೆ ಮಾತ್ರ ನಿಮ್ಗೆ ಮನೆ ಕಂಡಿದ್ ತಲೆನೋವು.
ಹಾಂ,
ತಲೆನೋವು ಮನೆ ಕಂಬಿಟ್ಟಿದ್ದು ಈಗ ಎಚ್ಚರಿಕೆ ಆತು, ಒಂದ ಮಾಡೋಣ ಅಂತ ಎದ್ದ ಸ್ವಾಮಿ.
ಎಲ್ಲಿ ಈಚೆ ಇದ್ದೀರಾ?
ಓ ಈಚೆ ಏಯ್ ನಡಿ.
ಇದು ಅಣ್ಣ.
ಸೈ. ನಡಿ.
ಅಣ್ಣ,
ಓ ಹೇಳಿ ಸ್ವಾಮಿ.
ಬೆಳಿಗ್ಗೆ ಪಾರ್ಟಿ ಎಷ್ಟು ಗಂಟೆಗಣ್ಣ?
ಆ
ಬೆಳಿಗ್ಗೆ?
ಏನು ಇಲ್ಲ ಸ್ವಾಮಿ, ಯಾವ ಪಾರ್ಟಿ ಪಾರ್ಟಿ ಏನು ಇಲ್ಲ. ನಮ್ದು ಮಗಳದು ಇದು 17 18ನೇ ತಾರೀಕು ಮದ್ವೆ ಐತೆ ಸ್ವಾಮಿ, ಅಷ್ಟೇ, ಇನ್ನೇನು ಇಲ್ಲ.
ಅಣ್ಣ, ನೀವು ಅಷ್ಟು ಕೋಟಿಗೆ ಬದುಕಿದ್ದೀರ, ಏನ ಪಾರ್ಟಿ ಮಾಡಲಿಲ್ಲ ಅಂದ್ರೆ ಹುಡುಗರೆಲ್ಲ ಆಡ್ಕೊಂಬಿಡ್ತಾರಣ್ಣ.
ಆ ಯಾರೋ ನಿಮಗ್ ಸುಳ್ಳು ಹೇಳ್ಯಾರ ಸ್ವಾಮಿ, ನಾವು ಯಾವ್ದು ಬದುಕಿಲ್ಲ, ಏನೂ ಇಲ್ಲ. ಒಟ್ನಾಗೆ ನಾವು ಬರ್ತಡೇ ಪರ್ತಡೇ ಏನು ಮಾಡ್ಕೊಳಲ್ಲ ನಾವು.
ಅಣ್ಣ ಮಾಡ್ಕೊಬೇಕಣ್ಣ, ಯಾಕಣ್ಣ?
ಯಾವ ಗೊತ್ತಿಲ್ಲ ಸ್ವಾಮಿ, ಎಂದೂ ಮಾಡಿಲ್ಲ ನಾವು. ಮಾಡ್ಕೊಂಡ್ ನಮ್ಗೆ ಏನಕ್ಕೆ ಬರ್ತಡೇ ಅವೆಲ್ಲ.
ಅಣ್ಣ, ನಿಮ್ಮ ಹೆಂಗಸ್ರು ಹೇಳಿದಣ್ಣ ನಿಮ್ದು ಬರ್ತಡೇ ಇವತ್ತು ಅಂತ.
ಖಂಡಿತ ಇಲ್ಲ ಸ್ವಾಮಿ. ಅಯ್ಯೋ, ಅವರೇ ಊಸ್ ಊಸ್ ಕಿತ್ಕೊಂಡ್ ಮನಿಕೊಂಡವ್ರು, ಯಾವ ಬರ್ತಡೇನೂ ಇಲ್ಲ ನಮ್ದು.
ಮತ್ತೆ ನಿಮ್ಮ ಹೆಂಗಸ್ರು?
ನೀವು ಗೊತ್ತಾಗಲ್ಲ ಯಾರು ಅಂತ ಹೇಳಿ ಸ್ವಾಮಿ.
ನಾನು ಗಂಗರಾಜ.
ಯಾರು ಇವರು? ಇದು ಎಂತದು, ಬೂಗನಹಳ್ಳಿ ಗಂಗರಾಜು.
ಹ್ಮ್
ನಿಂತೋಯ್ತಲ್ಲ ಸ್ವಾಮಿ ನಾಟಕ, 11ನೇ ತಾರೀಕು ನಾಟಕ ಇತ್ತು ನಾಳೆ.
ಹ್ಮ್ ನಿಂತೋಯ್ತು.
ಏನ್ ಮಾಡೋಣ ಬಿಡಿ ಅತ್ತ.
ನಿಮ್ಮ ಹೆಂಗಸ್ರು ಹೇಳಿದ್ರು ಇವತ್ತು ನಮ್ಮ ಮನೆಯವ್ರದ್ದು ಹುಟ್ಟುಹಬ್ಬ ಅಂತ.
ಇಲ್ಲ ಇಲ್ಲ ಇಲ್ಲ, ಇದು ಏನೋ ಪೋಸ್ಟ್ ಗೀಸ್ಟ್ ಆಫೀಸ್ನಿಂದ ಏನೋ ದುಡ್ಡು ಗಿಡ್ಡು ಬಂದಿದ್ರ?
ಅಣ್ಣ, ಪೋಸ್ಟ್ ಆಫೀಸಿಂದ ಇರಲಿ.
ಹಾ.
ನಿಮ್ಮ ಹೆಂಗಸ್ರು ಕೇಳಿದ್ರಲ್ಲ ಅಣ್ಣ, ಮತ್ತೆ ಈಗ ಫಿಲಮಿಗೆ ಬಂದಿದ್ರು ಮಧ್ಯಾಹ್ನ.
ಗೌಡ್ರೆ, ನಮ್ ಫಿಲಮ್ಮು ನಮ್ದು ತಿಕ್ಕರ್ಕೊಂಡು ಉರುವಾಕ್ಲಾಗತ್ತಿನ. ಅದೇ ಏನಿಲ್ಲ, ತಿಕ್ಕರ್ಕಂಡೇನು ಈ ಮದ್ವೆ, ಎರಡು ಮದ್ವೆ ಮಾಡ್ದು, ಒಂದು ಹುಡುಗಂದೇನು ಒಂದು ಹತ್ಲೋ ಹತ್ಲೋ ಹಲ್ದಂಗ ಆಗೋತು.
ಹಾಂ.
ಅದೇನ್ ಲೆಕ್ಕಕ್ಕೆ ಬರ್ಲಿಲ್ಲ ಇದು, ಸ್ವಲ್ಪ ದುಡ್ಡು ಕಾಸು.
ಹ್ಮ್.
ಓ ಹಂಗಾಗಿ ಬೆಳಿಗ್ಗೆ ಬರ್ತೀನ್ರಿ, ಬಂದು ಪತ್ರಿಕೆ ತಗೊಂಡ್ ಬರ್ತೀನಿ.
ದೇವ್ರು ಕೊಟ್ಟಂದ್ ಬಿಡೋಣ, ಮಾಡ್ಕೊಂಡು ಹೋಗೋಣ. ಅತ್ತ ಕುಡಿಕಿರೋದೆಲ್ಲ ಮಕ್ಳಿಗೆ ಅಲ್ವಣ್ಣ.
ಏನು ಕೂಡಿಕ್ಕಿಲ್ಲ ಸ್ವಾಮಿ, ಏನು ಅಂತದ್ದು, ಏನು ತೋಟ ತುಡಿಕೆ ಇದ್ರೇನೋ ಕೂಡಿಕ್ಬೋದು.
ಈಗೆಲ್ಲ ಬಡ್ಡಿ ಬರಲ್ವಾ ಅಣ್ಣ, ಬಡ್ಡಿಗಳು ಅವೆಲ್ಲ?
ಏನ್ ಹೇಳೋಣ ನಾವು, ಅವ್ರು ಬೇರೆ ಆ ತರ ಹಿಂಗೆ ನಿಮ್ಮ ಅಕ್ಕ ನಿಕ್ಕು ನಿಂತ ಹಂಗೆ ಹಿಂಗೆ ಅಂತಾರಲ್ಲ ಅವ್ರು.
ಹ್ಮ್.
ನಮ್ಗೆ ಹಂಗ್ ಕೊಡಲ್ಲ ಸ್ವಾಮಿ, ಏನ್ ಮಾಡೋಣ? ಕೊಟ್ರಾರ್ ಕೊಟ್ರ ಸಾಕು ಸ್ವಾಮಿ, ಕೊಟ್ರಾರ್ ಕೊಟ್ರ ಸಾಕು ಸ್ವಾಮಿ ಅಷ್ಟೇ.
ಹೇಳು, ನಿನಗೆ ಯಾರ್ಯಾರು ದುಡ್ಡು ಕೊಡಬೇಕು ಅಂತ ಹೇಳು. ಅವ್ರನ್ನ ಇನ್ನು 5 ದಿವಸದೊಳಗಾಗಿ ನಿನಗೆ ಎಲ್ಲರೂ ದುಡ್ಡು ತಂದು ಕೊಡಬೇಕು ಹೇಳು. ಅವ್ರನ್ನೆಲ್ಲ ಆ ಥರ ಮಾಡ್ತಾ ಇದ್ದೀನಿ ನಾನು, ಹೇಳು. ಈಗ ಯಾರ್ಯಾರು ದುಡ್ಡು ಕೊಡಬೇಕು ಮೇನು 3 ಹೆಸರುಗಳು ಹೇಳು.
ದುಡ್ಡು ಕೊಡ್ತಾರಾ?
ದುಡ್ಡು ಕೊಡಂಗೆ ಮಾಡ್ತೀನಿ ಕಣ, 5 ದಿವಸದೊಳಗೆ ದುಡ್ಡು ಕೊಡಂಗೆ ಮಾಡ್ತೀನಿ ಕಣ, ಹೇಳು. ನಾನು 5 ದಿವಸದೊಳಗೆ ನಿಂಗೆ ದುಡ್ಡು ಕೊಡಂಗೆ ಮಾಡಲಿಲ್ಲ ಅಂದರೆ ನಾನು ನಿನಗೆ ಯಾವತ್ತೂ ಮತ್ತೆ ಫೋನೇ ಮಾಡಲ್ಲ, ಗೊತ್ತಾ?
ವೆಂಕಟೇಶು ವೆಂಕಟೇಶು
ಹಾಂ
ವೆಂಕಟೇಶು, ರುದ್ರೇಶು,
ಹಾಂ
ಆಮೇಲೆ ಇವರು ಸೀನಪ್ಪ,
ಹಾಂ
ಆಮೇಲೆ ಇವರು ವೆಂಕಟೇಶ ಇದಂತದ್ದು ರುದ್ರೇಶು,
ಹಾಂ ವೆಂಕಟೇಶು, ರುದ್ರೇಶು, ಸೀನಪ್ಪ.
ಆಮೇಲೆ ಸೀನಪ್ಪ, ಆಮೇಲೆ ಇವರು ಲಕ್ಷ್ಮಮ್ಮ,
ಹಾಂ
ಲಕ್ಷ್ಮಮ್ಮ, ಆಮೇಲೆ ರಮೇಶು, ಕುಮಾರಪ್ಪರು.
ಹಾಂ
ದೊಡ್ಡ ದುಡ್ಡು.
ದೊಡ್ಡ ದುಡ್ಡು.
ಇಷ್ಟು ಸ್ವಾಮಿ, ಇಷ್ಟು ಬಂತು ಅಂದ್ರೆ 1 ಲಕ್ಷ ರೂಪಾಯಿ ನಿಮಗೆ ಕೊಡ್ತೀನಿ ಸ್ವಾಮಿ.
1 ಲಕ್ಷ ರೂಪಾಯಿ ಕೊಡ್ತೀನಾ?
ಎಲ್ಲಿರೋದು ಹೇಳಿ ನೀವು?
ಕಂದ, ನಾನು ಹಿಮಾಲಯ ಪರ್ವತದಲ್ಲಿ ತಪಸ್ಸು ಮುಗಿಸ್ಕೊಂಡು ಬಂದಿದ್ದೀನಿ.
ಹ್ಮ್
ಈಗ ಬರ್ತಾ ಇದ್ದೀನಿ ನಡ್ಕೊಂಡು.
ಹ್ಮ್
ನಾನು ಎಲ್ಲಿಗೆ ಹೋಗ್ತೀನಿ ಎಲ್ಲಿಗೆ ಬರ್ತೀನಿ ಅಂತ ನನ್ಗೆ ಗೊತ್ತಾಗಲ್ಲ.
ಹ್ಮ್
ನನಗೆ ಯಾವ ಭಕ್ತರುಗಳು ದಾರಿ ತೋರಿಸ್ತಾರೋ ಆ ಮನೆಗೆ ಹೋಗ್ತಾ ಇರ್ತೀನಿ ನಾನು.
ಹ್ಮ್ ಹ್ಮ್
ಈಗ ನೀನು ಕಷ್ಟ, ನೀನು ನನಗೆ ಗೊತ್ತಾಯ್ತು ನಿನ್ನ ಕಷ್ಟ ಎಲ್ಲ.
ಹ್ಮ್
ಅದಕ್ಕೆ ಇವತ್ತು ಅಮಾವಾಸ್ಯೆ 12 ಗಂಟೆ ಅಲ್ವಾ, ನಾಳೆ 12 ಗಂಟೆ 10 ನಿಮಿಷ ಆಯಿತು.
ಹ್ಮ್
ಅದಕ್ಕೆ ಬರ್ಬೇಕಾದ್ರೆ ಬರ್ತಾ ರೋಡಲ್ಲಿ ಒಂದು ಸ್ಮಶಾನ ಸಿಕ್ತು.
ಹ್ಮ್
ಅದಕ್ಕೆ ಇವತ್ತು ಈಗ ಮಣ್ಣು ಮಾಡೋಗಿದ್ರು, ಯಾವ್ದೋ ಒಂದು ಹೆಣನ ಎಬ್ರಿಸ್ ಕುಂಡ್ರಿಸಿದ್ದೀನಿ.
ಆ
ಯಾವ್ದೋ ಒಂದು ಮಣ್ಣು ಮಾಡೋಗಿದ್ರು.
ಏ ಕದ ತೆಗಿ ಮಗ, ಕದ ತೆಗಿ.
ಹಲೋ
ಹೇಳಿ ಅಮ್ಮ.
ಕಂದ.
ಹಲೋ
ಕಂದ,
ಯಾರು?
ನಾನ್ ಕಣೋ.
ಯಾರು ಯಾರು ಸ್ವಾಮಿ?
ಕಂದ.
ಓ
ನಾನ್ ಕಣೋ.
ಯಾರು ಅವ್ರು? ಕೂದಲು ಸ್ವಾಮಿನಾ?
ಹಾ
ಹಾ.
ಹಲೋ.
ಅಮಾವಾಸ್ಯೆ ಇವತ್ತಲ್ವರ?
ಕಂದ, ಅಮಾವಾಸ್ಯೆ ನಿನ್ಗೆ ಇವತ್ತು 12 ಗಂಟೆ ಕಣೋ. ಇವತ್ತೆಷ್ಟು ಎಷ್ಟಾಗಿದೆ ರಾತ್ರಿ ಈಗ ಟೈಮು?
ಕಾಣಲ್ಲ ಸ್ವಾಮಿ.
ಅಲ್ಲ, ಈಗ ರಾತ್ರಿ ಎಷ್ಟು ಗಂಟೆನೋ?
ಭಾನುವಾರ ಅಲ್ವರ, ಎಷ್ಟು 11 ಗಂಟೆನೋ 11:30 ಆಗಿರ್ಬೇಕು.
ಅಲ್ಲ ಕಣೋ, ಅಲ್ಲಿ 12 ಗಂಟೆ 5 ನಿಮಿಷ ಕಣೋ.
ಆಯ್ತು ಸ್ವಾಮಿ.
ಏನ್ ಗೊತ್ತನೋ?
ಹಾ.
ನಾನು ಸ್ಮಶಾನದಲ್ಲಿ ಕೂತ್ಕೊಂಡು ನಿನಗೆ ಪೂಜೆ ಮಾಡ್ತಾ ಇದ್ದೀನಿ ಕಣೋ, ನಿನಗೆ ಒಳ್ಳೇದಾಗಬೇಕು ಅಂತ.
ಹಾ.
ನಿನಗೆ ಒಳ್ಳೇದಾಗಬೇಕು, ಪೂಜೆ ಪುನಸ್ಕಾರಗಳೆಲ್ಲ ಮಾಡಿ ನಿನಗೆ ಒಳ್ಳೆಯ ಒಳಿತನ್ನು ಮಾಡಿ ನಿನಗೆ ಸರ್ಕಾರ ಸಮೃದ್ಧಿ, ನಿನಗೆ ಕಾರಲ್ಲಿ ಓಡಾಡಬೇಕು, ನೀನು ಫ್ಲೈಟಲ್ಲಿ ಓಡಾಡಬೇಕು, ನಿನಗೆ ಒಳ್ಳೆ ಮನೆಯೆಲ್ಲ ಕಟ್ಟಬೇಕು, ನಿನಗೆ ಸುಖ ಸಮೃದ್ಧಿ ಮದುವೆ ಎಲ್ಲ ಮಾಡಿ ನಿನಗೆ ಮಾನ ಮಾಡಿ ಕೊಡೋರೆಲ್ಲ ದುಡ್ಡೆಲ್ಲ ಕೊಟ್ಟು ನಿನಗೆ ಒಳ್ಳೆ ಸಮಾನ ಮಾಡಿಬಿಟ್ಟು ಸಮಾಜದಲ್ಲಿ ಒಳ್ಳೆ ಸ್ಥಾನಮಾನವನ್ನೆಲ್ಲ ಸಿಗ್ಬೇಕಾಗಿ ನಿನಗೆಲ್ಲ ಮಾಡಿಕೊಂಡು ನಾನು ಸ್ಮಶಾನದಲ್ಲಿ ಒಂದು ಅಂದಿನ ತಮ್ಮನ್ನು ಕೂತ್ಕೊಂಡು ನಿನಗೆ ದೇವಿಯನ್ನು ಆಹ್ವಾನವನ್ನು ಮಾಡಿಕೊಂಡು ನಿನಗೆ ಸ್ಮಶಾನದಲ್ಲಿ ದೇವಭೂತಗಳನ್ನು ಕಾಟಗಳು ಇಲ್ಲದೆ ನಿನಗೆಲ್ಲ ಒಳ್ಳೇದು ಮಾಡಬೇಕು ಅಂತ ಕೂತ್ಕೊಂಡು ನಾನು ಪೂಜೆ ಮಾಡ್ತಿರುವಾಗ ನೀನು ಪುನಃ ಜ್ಞಾಪಿಸ್ಕೊಂಡು ನಿನಗೆ ಮತ್ತೆ ಹೋಗುವಾಗ ಬರುವಾಗ ನಿನಗೆ ದಾರಿಯಲ್ಲಿ ಹೋಗುವಾಗ ಬರುವಾಗ ಎಲ್ಲ ವಿದ್ಯೆ ದೇವರನ್ನ ಮಾಡಿಕೊಂಡು ನಿನಗೆ ಒಳಿತನ್ನು ಮಾಡಿಕೊಂಡು ಹೋಗುವಾಗ ಬರುವಾಗ ನಿನಗೆ ಒಳ್ಳೆ ಮಾಡಿಕೊಂಡು ಬರ್ತು ಬರುವಾಗ ನಿನಗೆ ಒಂದು ಒಂದು ಇಚ್ಛದಲ್ಲಿ ಒಂದು ಇಚ್ಛದಲ್ಲಿ ಹೋಗುವಾಗ ಒಂದು ಪೂರ್ವ ಜನ್ಮದಲ್ಲಿ ಬಂದು ಬರುವಾಗ ಒಂದು ಪೂರ್ವ ದಿಕ್ಕಿನಲ್ಲಿ ಉತ್ತರ ದಿಕ್ಕಿನಲ್ಲಿ ಉತ್ತರ ದಿಕ್ಕಿನಲ್ಲಿ ಉತ್ತರ ದಕ್ಷಿಣ ದಿಕ್ಕಿನಲ್ಲಿ ಮಾಡುವಾಗ ನಿನಗೆ ಓಡಾಡೋಕ್ಕಂತ ಮಾಡಿಕೊಂಡು ಮಾಡುವಾಗ ನಿನಗೆಲ್ಲ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡಿರುವನೋ ಕಂದ ನಾನು.
ಸ್ವಾಮಿ,
ಆ
ನೀವು ಯಾವ್ದು ಕುಡಿಯೋದು ಎಣ್ಣೆ?
ಯಾಕೋ ಈ ತರ ಮಾತಾಡ್ತಿದ್ಯಾ
ಏಯ್, ಯಾಕ ನೀನು ಹ್ಮ್ ಹ್ಮ್ ಕುಡ್ದು ಹೆಚ್ಚಾಗಿ ನಮ್ಮನ್ನ ಯಾಕೆ ಕುಡುಕರು ಮಾಡ್ತೀಯ?
ಕಂದ? ಯಾಕೋ ಕಂದ?
ಕಣ್ಣಗ್ ನಾ ತುಣ್ಣೆ
ಕಂದ ತಡಿ, ಒಂದು ನಿಮಿಷ ತಡಿ. ಅಮಾವಾಸ್ಯೆ ಇವತ್ತು, ಅಮಾವಾಸ್ಯೆಯಲ್ಲಿ ಪೂಜೆ ಮಾಡ್ಬೇಕಾದ್ರೆ ನಾನು ಇಲ್ಲಿ ಒಂದು ದೆವ್ವವನ್ನು ಕುಂಡ್ರಿಸ್ಕೊಂಡಿದ್ದೀನಿ ಕಣೋ, ಜುಟ್ಟಿ ಹಿಡಿದು ಕುಂಡ್ರಿಸ್ಕೊಂಡಿದ್ದೀನಿ ನಿನ್ಗೋಸ್ಕರ. ನಿನಗೆ ಯಾರು ಕಷ್ಟ ಕೊಡ್ತಾರೆ, ಯಾರು ದುಡ್ಡು ಕೊಡ್ತಾ ಇಲ್ಲ ಹೇಳು. ಅವರ ಮನೆ ಬಾಗಿಲನ್ನ ಕಳಿಸಿ ಅವ್ರು ಕೊಡಬಾರ್ದ ಕಷ್ಟನೆಲ್ಲ ಕೊಟ್ಟು ನಿನಗೆ ಅವರೇ ತಂದು ದುಡ್ಡು ಮನೆ ಹತ್ರ ಕೊಡಬೇಕು, ಆ ಥರ ಮಾಡ್ತೀನಿ. ಪೂರ್ವ ದಿಕ್ಕಿನಲ್ಲಿ ಸಾಗುತ್ತಿರುವಾಗ ನಾನು ದಕ್ಷಿಣ ದಿಕ್ಕಿಗೆ ಕರ್ಕೊಂಡು ಬಂದು ಕುಂದ್ರಕೊಂಡು ಜುಟ್ಟು ಹಿಡ್ಕೊಂಡು ಕುಂಡಿಸ್ಕೊಂಡಿದ್ದೀನಿ. ಇಲ್ಲೊಂದು ಹೆಣ್ಣು
ತಿಕ್ಕ ಅನ್ಕೊಂಡು ತಿಕ್ಕ ಅನ್ಕೊಂಡು ಕುಡ್ದ್ಬಿಟ್ಟು ನಾ ತೋಲ್ಡ್ ಮಾತಾಡ್ದಂಗ್ ಮಾತಾಡ್.